ಬಂದು ಬೊಬ್ಬೆ ಹೊಡಿತಾರೆ, ಅದಕ್ಕೆ ಈಸಿಯಾಗಿ ಏನಾದರೂ ಸ್ವಲ್ಪ ರೈಸ್ ಐಟಮ್ ಮಾಡೋಣ ಅಂತ ಬಂದೆ. ಸೊ ಬಾಯ್. ಇವಾಗ ಸ್ವಲ್ಪ ಬೀಟ್ರೂಟ್ ಪಲ್ಯ ಚಿಕನ್ ಉಂಟಂತೆ. ಸಿಂಪಲ್ ಆಗಿ ಒಂದು ಪಲ್ಯ ಮಾಡಿದ್ದು. ಈಚೆ ಆಲ್ರೆಡಿ ಮಾನಿಂದ ಹೊರಡುದು. ನಾನು ಕರಿಯನ ಹತ್ರ ಹೇಳಿದ್ದೆ, ನಿಮಗೆ ರಜೆ ಅಲ್ವಾ, ಕಲಿಸು. ಅದಕ್ಕೆ ಇವತ್ತು ಇನ್ನಷ್ಟು ಸರ್ವಿಸ್ ಮಾಡಿ. ಹೇಗೆ ಆಗಿದೆ ಬಾಯ್? ಅವನಿದೆ ತಿನ್ನುದು ಚಾಪ ಚಾಪ. ಗುಡ್ ಈವ್ನಿಂಗ್, ಶುಭ ಸಂಜೆ ಎಲ್ರಿಗೂ. ನಿನ್ನೆ ಟೆಂಪಲಿಂದ ಬಂದಮೇಲೆ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಮಗನಿಗೆ ಓದಿಸ್ಲಿಕ್ಕೆ ಬರೆಸ್ಲಿಕ್ಕೆ ಎಲ್ಲ ಇತ್ತು. ಎಕ್ಸಾಮ್ ಹತ್ತಿರ ಬಂದರೆ ಗೊತ್ತಲ್ಲ, ಅಮ್ಮನವರಿಗೆ ಫುಲ್ ಬಿಸಿ. ಹಾಗಾಗಿ ಇವತ್ತು ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಗಂಜಿ ಮತ್ತು ಹಲಸಂಡೆ ಪಲ್ಯ ಮಾಡಿದ್ದೆ. ಈಗ ನನ್ನ ಮಗಳು ಬಂದು ಬೊಬ್ಬೆ ಹೊಡಿತಲ್ಲ, ಅದಕ್ಕೆ ಈಸಿಯಾಗಿ ಏನಾದರೂ ಸ್ವಲ್ಪ ರೈಸ್ ಐಟಮ್ ಮಾಡೋಣ ಅಂತ ಬಂದೆ. ಸೊ ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡೋಣ ಅಂತ. ಪರಪ್ಪ ಶೇರ್ ಮಾಡಿ ಮತ್ತೆ ಸಿಗ್ತೇನೆ ನಿಮಗೆ. ಲೇಟ್ ಆಯಿತು ಆಲ್ರೆಡಿ, ಬರ್ಲಿಕ್ಕಾಯ್ತು.
ಮೊದಲಿಗೆ ಕುಕ್ಕರ್ಗೆ ಇವತ್ತು ಸ್ವಲ್ಪ ತುಪ್ಪದಲ್ಲಿ ಮಾಡೋಣ ಅಂತ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಮಾಮೂಲಿ ಚಕ್ಕೆ, ಲವಂಗ, ಜಾಪತ್ರೆ ಇದೆಲ್ಲ ನಾವು ಬಿರಿಯಾನಿಗೆಲ್ಲ ಯಾವ ಐಟಮ್ ಹಾಕ್ಕೊಳ್ತೀವೋ ಅದೇ ಥರ ಇದಕ್ಕೂ ಕೂಡ ಹಾಕ್ಕೊಂಡ್ರೆ ಆಯಿತು. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿನ ಸಣ್ಣ ಸಣ್ಣ ಕಣ್ಣಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಇದಕ್ಕೆ ಆಯಿಲ್ ಕೂಡ ಯೂಸ್ ಮಾಡಬಹುದು, ತುಪ್ಪ ಹಾಕಿದರೆ ರುಚಿ ಆಗುತ್ತೆ ಅಂತ. ಈರುಳ್ಳಿ ಹಾಕಿದ ಮೇಲೆ ಇದನ್ನೊಂದ್ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗ್ತಾ ಬರುವಾಗ ನಾನು ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡೋದು, ಅರ್ಜೆಂಟಲ್ಲಿ ಮಾಡೋದಾದರೆ ನಾವು ಈ ಥರ ಮಾಡಬಹುದು. ಓಕೆ, ಇವಾಗ ಇದನ್ನ ಕೂಡ ಸ್ವಲ್ಪ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕಾಯಿ ಮೆಣಸನ್ನು ಕೂಡ ಹಾಕ್ಕೊಳ್ಳುವ. ಹಾಗೆ ಒಂದೆರಡು ಸಾಕು ಕಾಯಿ ಮೆಣಸು, ತುಂಬ ಖಾರ ಬೇಡ, ಮಕ್ಕಳು ಖಾರ ತಿನ್ನಲ್ಲ, ಕೃಷ್ಣ ತಿನ್ನಲ್ಲ, ಹಾಗಾಗಿ ಖಾರ ಬೇಕಿದ್ರೆ ನೀವು ಹಾಕ್ಕೊಳ್ಬಹುದು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು 2 ಸ್ಪೂನಷ್ಟು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನ ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಇದು ಫುಲ್ ಸಾಫ್ಟ್ ಆಗಬೇಕು ಈರುಳ್ಳಿ ಮತ್ತು ಟೊಮ್ಯಾಟೊ. ಅದಾದಮೇಲೆ ಇವಾಗ ನಾನು ಪನ್ನೀರ್ ಇದೆಯಲ್ವ, ಅದನ್ನ ಸ್ವಲ್ಪ ಈ ಥರ ತುರಿದು ಹಾಕ್ಕೊಳ್ತೀನಿ. ಈ ಥರ ತುರ್ಕೊಂಡು ಹಾಕೊಳ್ಳೋದ್ರಿಂದ ಪನ್ನೀರ್ ರುಚಿ ಹೆಚ್ಚಿಸತ್ತೆ. ಇಡೀ ಪನ್ನೀರ್ ಹಾಕೋದ್ರಿಂದ ಅಷ್ಟೊಂದು ಟೇಸ್ಟ ಅಂದರೆ ಅದು ಎಳ್ಕೊಳ್ಳಲ್ಲ ಉಪ್ಪು ಖಾರ ಎಲ್ಲ ಬೇಗ. ಸೊ ಹಾಗಾಗಿ ಈ ಥರ ತುರಿದು ಹಾಕ್ಕೊಂಡಿದ್ದೀನಿ. ಇದಾದರೆ ಸ್ವಲ್ಪ ಉಪ್ಪು ಖಾರ ಎಲ್ಲ ನಿಮಗೆ ಚೆನ್ನಾಗಿ ಪನ್ನೀರಲ್ಲಿ ಮಿಕ್ಸ್ ಆಗುತ್ತೆ. ಇವಾಗ ಇನ್ನೊಂದು ಸಲ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಪನ್ನೀರ್ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಆದಮೇಲೆ ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಗೂ ಅರಿಶಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಮೂಮೆಂಟಲ್ಲಿ ನೀವು ಬೇಕಾದರೆ ಬಿರಿಯಾನಿ ಮಸಾಲ ಪೌಡರ್ ಇವಾಗಲೂ ಹಾಕ್ಕೊಳ್ಬಹುದು ಅಥವಾ ಕೊನೆಗೂ ಹಾಕ್ಕೊಳ್ಬಹುದು. ನಾನು ಇವಾಗ ಎಲ್ಲ ಕೊನೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೋನಾ ಮಸೂರಿ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಏನು ನೀರಲ್ಲಿ ನೆನೆಸಿಟ್ಟಿಲ್ಲ ನಾನು, ಅವಾಗವಾಗಲೇ ಮಾಡ್ತಾ ಇದ್ದೀನಿ. ಒಂದು ಗ್ಲಾಸ್ ಅಷ್ಟು, ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಷ್ಟು ಅಕ್ಕಿ, ಇದಕ್ಕೆ 2 ಗ್ಲಾಸಷ್ಟು ನೀರು, ಇದಿಷ್ಟನ್ನು ಹಾಕ್ಕೊಂಡ್ರೆ ಆಗುತ್ತೆ. ಓಕೆ, ಇವಾಗ ಇದನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ಇದಕ್ಕೆ ಒಂದು ಗ್ಲಾಸಿಗೆ 2 ಗ್ಲಾಸಷ್ಟು ನೀರನ್ನು ಹಾಕೊಳ್ಳೋಣ. ನೀರು ಹಾಕಿ ಆದಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಕಸೂರಿ ಮೇಥಿ ಇದ್ದರೆ ಒಂದು ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಬಿರಿಯಾನಿ ಪೌಡರ್ ಇದಿಷ್ಟನ್ನು ಹಾಕ್ಕೊಳ್ಳಿ. ಅಥವಾ ಗರಂ ಮಸಾಲೆ ಸ್ವಲ್ಪ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬಹುದು. ಇದಿಷ್ಟನ್ನೆಲ್ಲ ಹಾಕ್ಕೊಂಡು ಕೊನೆಗೆ ಸ್ವಲ್ಪ ನಿಂಬೆ ರಸನ ಹಿಂಡಿ, ತುಂಬಾ ಚೆನ್ನಾಗಾಗತ್ತೆ. ಇಲ್ಲಿ ಗರಂ ಮಸಾಲ ಮತ್ತು ಬಿರಿಯಾನಿ ಪೌಡರ್ ಆಪ್ಷನಲ್, ಸ್ವಲ್ಪ ರುಚಿ ಜಾಸ್ತಿ ಆಗುತ್ತೆ ಅಂತ ನಾನು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ನಿಮಗೆ ಬೇಡದಿದ್ದರೆ ಸ್ಕಿಪ್ ಕೂಡ ಮಾಡ್ಬೋದು. ಬಟ್ ಇದೊಂದು ಸ್ವಲ್ಪ ಬಿರಿಯಾನಿ ಫ್ಲೇವರ್ ಎಲ್ಲ ಕೊಡತ್ತೆ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಬೇಕಿದ್ದರೆ ಸೈಡಲ್ಲಿ ಸ್ವಲ್ಪ ರಾಯ್ತ ಕೂಡ ಅಥವಾ ಯಾವುದಾದ್ರೂ ಪನ್ನೀರ್ ಗ್ರೇವಿ ಈ ಥರ ಮಾಡಿಕೊಟ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ನಿಂಬೆ ಹಣ್ಣನ್ನು ಅರ್ಧ ನಿಂಬೆ ಹಣ್ಣು ಸಾಕು, ಅಥವಾ ಒಂದು ಸ್ವಲ್ಪ ದೊಡ್ಡ ನಿಂಬೆ ಹಣ್ಣಾದರೆ ಅರ್ಧ ಸಾಕು. ಅದನ್ನೆಲ್ಲ ಮಿಕ್ಸ್ ಮಾಡಿ ಒಂದು 3 ವಿಸಿಲ್ ಅಥವಾ 1 ವಿಸಿಲ್ ಕುಗ್ಗಿಸಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ.
ಕೂಗೋದಕ್ಕೂ ಮಕ್ಕಳು ಬರೋದಕ್ಕೂ ಕರೆಕ್ಟ್ ಆಯ್ತು ಒಂದು 10 ನಿಮಿಷ. ಆಮೇಲೆ ಕೊಡ್ತೀನಿ. ಹೇಗಾಗಿದೆ ಅಂತ ಗೊತ್ತಿಲ್ಲ. ಅರ್ಜೆಂಟ್ ಅರ್ಜೆಂಟಲ್ಲಿ ಸ್ವಲ್ಪ ಮಂಡೆ ಬಿಸಿಲಿ ಮಾಡಿದ್ದು. ಓಕೆ, ಆಗಲಿ ಒಂದ್ಸಲ. ಹೇಗೆ ಆಗಿದೆ ಕೃಷ್ಣ? ಸೂಪರಾ? ಹನಿ ಹೇಗೆ ಆಗಿದೆ? ಇಲ್ಲಿ ನೋಡ, ಚಂದಾಗಿದ.
ಶುಭ ದಿನ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತಿಂಡಿಗೆ ಇವತ್ತು ಅಪ್ಪ ಮಾಡ್ತಾ ಇದ್ದೀನಿ. ನಿನ್ನೆ ಸ್ವಲ್ಪ ಹಿಟ್ಟು ಉಳಿದಿತ್ತು, ಅಂದರೆ ಸೌತೆಕಾಯಿ ಆಮೇಲೆ ಕಾಯಿ ಅಕ್ಕಿ ಹಾಕಿ ಎಲ್ಲ ಕಡ್ದಿಟ್ಟಿದ್ದೆ ಮೊನ್ನೆ.
ದೋಸೆ ಮಾಡ್ತೀವಲ್ಲ, ಅದೇ ಥರ ಹಿಟ್ಟು ಒದಗಿ ಬಂದಿತ್ತು ಮೊನ್ನೆ.
ಅದು ನಿನ್ನೆ ದೋಸೆ ಮಾಡಿದೆ, ಸ್ವಲ್ಪ ಹಿಟ್ಟು ಉಳಿದಿದ್ದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ.
ಹಾಗಾಗಿ ಜಾಸ್ತಿ ಇದ್ದಿದ್ದನ್ನ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ದೆ.
ಅದನ್ನ ಇವತ್ತು ಅಪ್ಪ ಮಾಡ್ತಾ ಇದ್ದೀನಿ, ಅಂದರೆ ಪಡ್ಡು ಮಾಡ್ತಾ ಇದ್ದೀನಿ.
ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನೇ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ.
ತುಂಬಾ ಚೆನ್ನಾಗಿ ಬಂದಿದೆ ಪಡ್ಡು ಮಾತ್ರ.
ಬಟ್ ಇದಕ್ಕೆ ಇವತ್ತು ಸ್ವಲ್ಪ ನಾನು ಮೇಲ್ಗಡೆ ಕಾಯಿ ಮತ್ತು ಸ್ವಲ್ಪ ಬೆಲ್ಲ ಎಲ್ಲ ಹಾಕ್ಕೊಂಡಿದ್ದೀನಿ ರುಚಿಗೆ, ತುಂಬ ಚೆನ್ನಾಗಾಗತ್ತೆ. ಬೇಕಿದ್ರೆ ಕಾಯಿ ಮೆಣಸು ಕೊತ್ತಂಬರಿ ಸೊಪ್ಪು ಇದನ್ನು ಕೂಡ ಹಾಕ್ಕೊಳ್ಬಹುದು. ಬಟ್ ನಾನು ಸ್ವೀಟ್ ಮಾಡ್ತಾ ಇರೋದ್ರಿಂದ ಬೆಲ್ಲ ಮತ್ತು ಸ್ವಲ್ಪ ಕಾಯಿ ತುರಿ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನನಗಂತೂ ಪಡ್ಡು ತುಂಬ ಇಷ್ಟ. ಯಾರಿಗೆಲ್ಲ ಪಡ್ಡು ಇಷ್ಟ ಕಮೆಂಟ್ ಮಾಡಿ.
ರೆಡಿ ಆಗ್ತಾ ಉಂಟು ಅಡಿಗೆ ಅಂತ ಇಲ್ಲ. ನಿನ್ನೆ ಇದು ನವಿಲು ಕೋಸಿದ್ದು ಸಾಂಬಾರು ಮಾಡಿದ್ದೆ, ಅದಿದೆ ಬೇಳೆ ಹಾಕಿ. ಇವಾಗ ಸ್ವಲ್ಪ ಬೀಟ್ರೋಟ್ ಪಲ್ಯ ಮಾಡುವ ಅಂತ. ಮತ್ತೆ ಸಂಜೆ ಚಿಕನ್ ಉಂಟಂತೆ. ಇವಾಗ ಮದುವೆಗೆ ಹೋಗ್ಲಿಕ್ಕೆ ರೆಡಿ ಆಗಬೇಕು. ಸುಚಿತ ಆಲ್ರೆಡಿ ಬೀಚ್ ರೋಡಿಂದ ಹೊರಟ್ಲಂತೆ. ನಂದಾಯ್ತು, ಸಾಂಬಾರಾಯ್ತು, ಇನ್ನು ಹೊರಟ್ರೆ ಆಯಿತು. ಐರನ್ ಒಂದು ಹಾಕ್ಲಿಕ್ಕೆ ಉಂಟು. ಕೃಷ್ಣ ದೂರ ಹೋದ, ಅವ್ನು ಸೀದಾ ಹೋದ ಅಂತ ತೋಟಕ್ಕೆ ಅಪ್ಪನ ಜೊತೆ. ಇವಳು ತೋಟಕ್ಕೆ ಹೋಗಿದ್ಲು ಬಕೆಟ್ ಕೊಡ್ಲಿಕ್ಕೆ ಅಂತ. ಇವಾಗ ಇವನಿಗೆ ಗೊತ್ತಾಯ್ತು ಅವ್ರು ತೋಟಕ್ಕೆ ಹೋಗಿದ್ದಾರಂತೆ, ಓಡಿದ ಅನ್ಸುತ್ತೆ ಅವನು. ಅವನನ್ನು ಕರ್ಕೊಂಡು ಹೋಗಲ್ಲ, ಹೇಳಿದಾನೆ ಬರುವಾಗ ಡೈರಿ ಮಿಲ್ಕ್ ತನ್ನಿ ಅಂತ. ಹಾಗೆ ಇವತ್ತು ಗೌನ್ ಹಾಕೋದು ಅಂತ, ಯಾಕಂದ್ರೆ ಈ ಸೆಕೆಗೆ ಸೀರೆ ಕಾಣ್ ನಿಜ ಆಗಲಿ ಎಂತ ಸೆಕೆ ಅಂದ್ರೆ ಇವಾಗಲೇ ಏಪ್ರಿಲಲ್ಲಿ ನಾವೆಲ್ಲ ಕರೆಂಚಿ ಹೋಗ್ತೀವ ಅಂತ ಆ ಥರ ಆಗಿದೆ. ಸಿಂಪಲ್ ಆಗಿ ಒಂದು ಪಲ್ಯ ಮಾಡಿದ್ದು ನಾನು. ಇದಕ್ಕೆ ಈರುಳ್ಳಿ ಟೊಮೆಟೊ ಎಲ್ಲ ಎಂತ ಹಾಕಲ್ಲ, ಈ ಥರನೇ ಚಂದ ಆಗತ್ತೆ. ಓಕೆ, ಇನ್ನು ಹೊರಟಾದ್ಮೇಲೆ ಸಿಗ್ತೇನೆ ನಿಮಗೆ.
ಇರುಳಲ್ಲಿ ಜ್ವರದಂತೆ ಕಾಡೀಗ ಹಾಯಾಗಿ ನಿಂತಿರುವೆ ಸರಿಯೇನು? ಬೇಕಂತಲೇ ಮಾಡಿ ಏನು ಮೋಡಿ.
ಓಕೆ, ನಂದು ಹೊರಟಾಯ್ತು. ಇವತ್ತು ಈ ಗೌನ್ ಹಾಕಿದ್ದೇನೆ. ಇದು ಶಾಪಲ್ಲೇ ತಗೊಂಡಿರೋದು. ಇದು ಶಾಲ್ ಮಾತ್ರ ಮೀಶೋಲ್ಲಿ ತಗೊಂಡಿರೋದು. ಇದನ್ನೇ ಹಾಕೋದು ಸೆಕೆಗೆ ಒಳ್ಳೇದು, ಸೀರೆಗಿಂತ ಸೆಕೆಗೆ ಇದೆ ಒಳ್ಳೇದು ಅಂತ. ಹೇಗೆ ಕಾಣ್ತಾ ಇದ್ದೇನೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸುಚಿ ಆಲ್ರೆಡಿ ಮಾನಿಯಿಂದ ಹೊರಟು, ನಾನು ಇನ್ನು ಹೊರಡೋದು. ನೀನು ಒಂದ ಬಸ್ ಸ್ಟ್ಯಾಂಡಲ್ಲಿ ಸಿಗ್ತೇನೆ, ಇಲ್ದಿದ್ರೆ ಉಪ್ಪಿನ ಅಂಗಡಿ ಮದ್ವೆ ಮಂಟಪ ರೀಚ್ ಆದ್ಮೇಲೆ ಸಿಗ್ತೇನೆ.
ನಾವಿಬ್ಬರು ಒಟ್ಟಿಗೆ ಸಿಕ್ಕಿ ಮತ್ತು ಮದುವೆ ಮನೆಗೆ ಒಟ್ಟಿಗೆ ರೀಚ್ ಆದ್ವಿ. ಇದು ಮದುವೆ ಯಾರ್ದಪ್ಪ ಅಂದರೆ ಸುಚಿದ್ದು, ಸೀನಿಯರಿದ್ದು. ನನಗೂ ಇವಳು ತುಂಬ ಪರಿಚಯ, ತೃಪ್ತಿ ಅಂತ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ತುಂಬಾ ಹೆಲ್ಪ್ ಮಾಡಿದ್ದಾರೆ ಇವರೆಲ್ಲ. ಕೆಲವು ಇವಳ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡೋದಾಗಲಿ, ಸಬ್ಸ್ಕ್ರೈಬ್ ಮಾಡೋದಾಗಲಿ ತುಂಬ ಹೆಲ್ಪ್ ಮಾಡಿದ್ದಾರೆ.
ಅದೇ ರೀತಿ ಹಾಗೆ ಹೇಳಿದ್ರು. ಒಂದು 15 ಸೆಕೆಂಡ್ ಹೇಳಿದ್ರು ಅವ್ರು. ಭಯಂಕರ. 30 ಸೆಕೆಂಡ್. ಬಾಬಾ ನಾಲ್ಕು ಜನ ಶಿಷ್ಯ. Ready, steady, go.
ನನಗೂ ಪರಿಚಯನೇ ಅವಳ ಫ್ರೆಂಡ್ಸ್ ಆಲ್ಮೋಸ್ಟ್ ಎಲ್ಲರೂ. ನನ್ನ ಗೃಹ ಪ್ರವೇಶಕ್ಕೂ ಕರೆದಿದ್ಲು ತೃಪ್ತಿ, ಬಟ್ ಆವಾಗ ಹೋಗೋಕ್ಕಾಗಿರಲಿಲ್ಲ. ಬಟ್ ಮದುವೆಗಾದರೂ ಹೋಗಬೇಕು ಅಂತ ಸುಚ್ಚಿ ಜೊತೆ ಬಂದಿದ್ದೀನಿ. ತುಂಬ ಒಳ್ಳೆ ಹುಡುಗಿ ಅಂತಲೇ ಹೇಳ್ಬೋದು. ತುಂಬ ನಾನು ಆವಾಗಲೇ ಹೇಳಿದಾಗೆ ನನಗಂತೂ ತುಂಬಾ ಹೆಲ್ಪೆಲ್ಲ ಮಾಡಿದ್ದಾಳೆ. ಸೊ ಹಾಗಾಗಿ ಬಂದಿದ್ದು ನಾನು. ತುಂಬಾ ಚೆನ್ನಾಗಿ ಕಾಣ್ತಾ ಇದ್ಲು, ತುಂಬ ಮುದ್ದಾಗಿ ಕಾಣ್ತಾ ಇದ್ಲು ತೃಪ್ತಿ. ಹಾಗೆ ನಾವು ಬರೋವಾಗ ಕೆಲವೊಂದು ಪ್ರೋಗ್ರಾಮ್ ಎಲ್ಲ ಆಗ್ತಾ ಇತ್ತು, MC ಹಾಗೆ ಕೆಲವೊಂದು ಪ್ರೋಗ್ರಾಮ್ ಇರುತ್ತಲ್ಲ, ಸೊ ಅದೆಲ್ಲ ಆಗ್ತಾ ಇತ್ತು. ನಾವು ಸ್ವಲ್ಪ ಹೊತ್ತು ಕೂತು ಆಮೇಲೆ ವಿಶ್ ಮಾಡೋಕ್ಕಂತ ಹೋದ್ವಿ. ಎಲ್ಲ ಪುಂಜಲ್ಕಟ್ಟೆ ಕಾಲೇಜ್ನಲ್ಲಿ, ಒಂದೇ ಕಾಲೇಜಲ್ಲಿ ಓದ್ತಾ ಇದ್ದಿದ್ದು. ಸುಚಿಗೆ ಜೂನಿಯರ್, ಸಾರಿ, ಸೀನಿಯರು. ಹಾಗೆ ಅಕ್ಷಯ್ ಕೂಡ ಅಷ್ಟೇ. ತೃಪ್ತಿ, ಅಕ್ಷಯ್ ಕ್ಲಾಸ್ಮೇಟ್. ಸೊ ಸುಚಿಗೆ ಅವರೆಲ್ಲರೂ ಪರಿಚಯ ಇದೆ. ಆಲ್ಮೋಸ್ಟ್ ಅವಳಿಗೆ ಪರಿಚಯ ಇರೋರೆಲ್ಲ ನನಗೆ ಪರಿಚಯ ಇದ್ದಾರೆ. ಕೃಷ್ಣಂದು ಮಗು ತೊಟ್ಲಿಗೆ ಮತ್ತು ಕೆಲವೊಂದು ಪ್ರೋಗ್ರಾಮ್ಸ್ಗೆಲ್ಲ ನಮ್ಮ ಮನೆಗೆ ಕೂಡ ಬಂದಿದ್ದಾರೆ ಅವರು.
ಇನ್ನು ಹೋಗುದು ಇವಳ ಇವಳ ಮನೆಗೆ, ನಾನು ನನ್ನ ಮನೆಗೆ. ಎಂತ ಬಿಸಿಲು ಮಾರ್ರೆ, ಬಿಸಿಲಿಗೆ ಸತ್ತೆ. MC ಮಾತ್ರ ಸಖತ್ ಹಾಡು ಹೇಳ್ತಾರೆ, ಖುಷಿ ಆಯ್ತು ನಂಗೆ ಹಾಡು ಕೇಳಿ. ಇನ್ನು ಸುಚಿಯ ಮದ್ವೆಗೆ ನಾನು ಹಾಡು ಹೇಳಲಿಕ್ಕಂತೆ, ಅಷ್ಟರೊಳಗಡೆ ಕಲಿಬೇಕು. ನೀವೆಲ್ಲ ಕೇಳಲಿಕ್ಕೆ ರೆಡಿಯಾಗಿ. ಇಲ್ಲಿ ಬಸ್ ಸಿಗತ್ತಾ ಇಲ್ವಾ ಗೊತ್ತಿಲ್ಲ ನಂಗೆ, ಆ ಕಡೆ ನೋಡ್ಬೇಕು. ಶುಭ ಸಂಜೆ ಎಲ್ರಿಗೂ. ಫ್ಯಾನಿನ ಅಡಿಗೆ ನಿಲ್ಲುವಾಗ ಉಂಟಲ್ಲ, ಸ್ವರ್ಗದ ಕೆಳಗೆ ನಿಂತಾಗೆ ಫೀಲಿಂಗ್ ಈ ಟೈಮಲ್ಲಿ. ನಮ್ಮ ತುಳುನಾಡಲ್ಲಿ ಎಂತ ಶೆಕೆ ಮಾರ್ರೆ. ನಾನು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಈಗ ಎದ್ದು ಇನ್ನು ಕೆಲಸ ಶುರು.
ಇನ್ನು ಸಾಂಬಾರ್ ಆಗ್ಬೇಕು, ಬಟ್ಟೆ ತೊಳಿಲಿಕ್ಕೆ ಇವತ್ತು ವಾಷಿಂಗ್ ಮಿಷಿನ್ ಕೈಯಲ್ಲಿ ತೊಳಿಯಲ್ಲ. ನಾಳೆ ಕೈ ಕೆಲವು ಬಟ್ಟೆ ಇವತ್ತೇ ಹಾಗೆ ಇಡ್ತೇನೆ, ನಾಳೆ ಕೈಯಲ್ಲಿ ತೊಳಿಬೇಕು, ಹೊರಗಡೆ ಗುಡಿಸ್ಬೇಕು. ಇವಳಿಗೆ ಒರ್ಸು ಅಂತ ಹೇಳಿದ್ದು, ಇವಳು ಒರ್ಸಿ ಸಹ ಇಲ್ಲ ಇವತ್ತು. ಕುದುರೆ ಹೊರಗಡೆ ನೋಡಿ ಎಷ್ಟು ಉಂಟು ಗಲೀಜು. ಅದು ಅಡಿಕೆಯಲ್ಲಿ ಇದು ಗೋಣಿಯಲ್ಲಿ ಅಡಿಕೆ ಎಲ್ಲ ಇತ್ತು, ಅದನ್ನೆಲ್ಲ ಒಂದ ಗೋಣಿಗೆ ಹಾಕಿಟ್ಟಿದ್ದಾರೆ. ಹಾಗಾಗಿ ಫುಲ್ ಧೂಳು. ಇನ್ನಷ್ಟಷ್ಟು ಚಂದ ಮಾಡಿ ಗುಡಿಸಿದ್ ನಾನು. ನಾನು ಗಡಿಯಾರದಿಂದ ಬರುವಾಗ ಈ ಮನುಷ್ಯನಿಗೆ ಒಂದು ಮೆಸೇಜ್ ಮಾಡಿದ್ದು 2:30ಗೆ, ಎಲ್ಲಿದ್ದೀಯಾ ಅಂತ, ಸ್ಕೂಟಿ ತರ್ತಾನಂತ. ಇವನು ಮೆಸೇಜ್ ರೀಪ್ಲೈ ಮಾಡಿದ್ದು ಈಗ 5:30ಗೆ. ಇಂಥ ಜನಗಳು ದೇವರೇ, ಅರ್ಜೆಂಟಿಗೆ ಆಗುವವರಲ್ಲ. ಹಾಗೆ ಇಂಚಿದ ತಿರ್ತಾಡ್ ನಾನು ಇಂಚಿದ ನಾನು ಒಂದು ಈ ಗ್ಲಾಸ್ ನಾನು ಪುಡಿ ಮಾಡಿದ್ದೆ. ಇದಾದಾದ್ಮೇಲೆ ಅವ್ರು ಸರಿ ಮಾಡಿಸಿ ಇರಲಿಲ್ಲ. ನಿನ್ನೆ ಸರ್ವಿಸಿಗೆ ಕೊಟ್ಟಿದ್ರು, ಆಮೇಲೆ ಹೊಸ ಗ್ಲಾಸ್ ಹಾಕ್ಸಿದ್ದಾರೆ ನೋಡಿ. ಅದಕ್ಕೆ ನಾನು ಕರಿಯನ ಹತ್ರ ಹೇಳಿದ್ದೆ, ನಿಮಗೆ ರಜೆ ಅಲ್ವಾ ಕಲಿಸು ಅಂತ. ಅದಕ್ಕೆ ಇವತ್ತು ನಿನ್ನೆ ಅಷ್ಟು ಸರ್ವಿಸ್ ಮಾಡಿದ್ದು, ದಿನ ಆಗಲಿ ಅಂತ ಹೇಳಿದೆ. ಇನ್ನು ಮತ್ತೊಂದು ಇದು ಕಟ್ ಮಾಡೋದು ಬೇಡ ಅಂತ, ದಿನ ಆಗಲಿ ಆಂಟಿ, ನಿನ್ನೆ ಅಷ್ಟೇ ಸರ್ವಿಸ್ ಮಾಡಿಸಿದ್ದು, ಇಂಡೈರೆಕ್ಟಾಗಿ ಹೇಳಿದವರು ಗ್ಲಾಸ್ ಹಾಕ್ಸಿದಷ್ಟೇ, ಇನ್ನು ಮತ್ತೆ ಲಗಡಿ ತೆಗಿಬೇಡಿ ಅಂತ. ನನ್ನ ಕವರ್ ನೋಡಿ ಜೈಸ್, ಎಷ್ಟು ಚಂದ ಕಾಣ್ತದೆ. ಈ ಸ್ಕೂಟಿ ದೆಕ್ಕಿನತ ಇವನ ಸ್ಕೂಟಿ ತೊಳ್ದದಂತೆ, ಗ್ಲಾಸ್ ಒರ್ಸಿಲ್ಲ ನೋಡಿ. ಒಂದು ಸ್ಕ್ರಾಚ್ ಆತನ ಮಾರಾಯ, ಒಂದತ್ತ ನುಂದುಯಾ ಒಂದನ ಸ್ಕ್ರಾಚ್ ಆತನ. ಪರತ್ ಗ್ಲಾಸ್ ಪಾಡ್ದು ಕೊಡ್ತೀರಾ? ಹಳೆ ಗ್ಲಾಸ್ ಹಾಕಿ ಕೊಟ್ಟಿದ್ದಾರೆ, ಸ್ಕ್ರಾಚ್ ಆಗಿದೆ. ಊಟ ಆಗ್ತಾ ಉಂಟು. ಬಾಯ್ ಹೇಗೆ ಆಗಿದೆ ಬಾಯ್? ಅವನಿದೆ ತಿನ್ನುವುದು ಚಾಪೆ ಚಾಪೆ ಅಲ್ಲನ? ಅವನ ಫ್ರೆಂಡ್ ನೋಡಿ ನಿಕ್ತಾ ಉಂಟು, ನನ್ಗೆ ಯಾವಾಗ ಕೊಡ್ತಾರೆ ಚಂಪು? ದಾದ ಚಂಪು ಯಬ್ಬ ಆಯ್ತಾ ನೀನು ಅಂಚಲ ತೂಪುನ ಅನಿಯನ್ ನೋಡ್ತಾ ಉಂಟು ನೋಡಿ. ಇತ್ತ ಪಾಡೋಡು ಒಕ್ಕ ಪಾಡೋರು ಒಟ್ಟು ಒಕ್ಕ ಬೊಕ್ಕ ಪಾಡು. ಚಿಕನ್ ಕರಿ ಪ್ರಿಪೇರ್ ಆಯಿತು. ಅದು ತಲೆ ಕೊಯ್ದ ಕೋಳಿದು ನೀವು ಎಷ್ಟು ಚಂದ ಮಾಡಿದ್ರೆ ಅದಂತ ಚಪ್ಪೆ ಚಪ್ಪೆ ಅಂತೆ, ಹನಿಗೆ ಚಪ್ಪೆ ಚಪ್ಪೆ ಆಗ್ತದೆ ಅಂತ ಹೇಳಿದ್ರು. ಬಟ್ ಗ್ರೇವಿ ಪರಿಮಳ ಚಂದ ಉಂಟು.
ಮಧ್ಯಾಹ್ನ ಹೆವಿ ಊಟ ಮಾಡಿದ್ದೆ. ಊಟ ಅಂತೂ ಮದುವೆ ಮನೇಲಿ ಸಖತ್ತಾಗಿತ್ತು. ಹಾಗಾಗಿ ನೈಟ್ಗೆ ಇವಾಗ ಚಪಾತಿ ಮಾತ್ರ ತಿಂತಾ ಇದ್ದೀನಿ.
ಇವತ್ತು ಸುಚಿ ಮದುವೆಗೆ ಬಂದಿಲ್ಲಲ್ಲ, ಬರುವಾಗ ಅವಳ ಮಗನಿಗೋಸ್ಕರ ನೋಡಿ ಇಡೀ ಜೋಡುಕಟ್ಟೆ ಎಲ್ಲ ಹುಡುಕಿ ನೋಡಿ ಎಷ್ಟು ದುಡ್ಡು ತಂದಿದ್ದಾಳೆ. 100 ರೂಪಾಯಿ, 200 ರೂಪಾಯಿ, 50 ರೂಪಾಯಿ ಎಲ್ಲ ಸಹ ಉಂಟು ಇದ್ರಲ್ಲಿ. ಇವನಿಗೆ ಇಷ್ಟ ಅಲ್ಲ, ಅದಕ್ಕೆ ತಂದಿದ್ದು. Thank you ಹೇಳು ಚಿಕ್ಕಿಗೆ.
Thank you Chikki.
Chikki
ಅಕ್ಕ.
ಅವನು ಚಿಕ್ಕಿ ಅಕ್ಕ ಅಂತ ಕರೀದವಳನ್ನು, ಚಿಕ್ಕಿ ಅಕ್ಕ ಅಂತ.
ಚಿಕ್ಕಿ.
ಮತ್ತೆ ಫೋನ್ ಮಾಡಿ ಹೇಳ್ತಾನೆ, ಅಮ್ಮ ಕೊಡ್ಲಿಲ್ಲ ನಂಗೆ ಅಂತ ಸುಳ್ಳು ಬಿಡ್ತಾನೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೇನೆ. ನಾಳೆ ನೋಡುವ ಕಂಟಿನ್ಯೂ ಆಗ್ತದ ಎಂತ ಅಂತ. ಇಲ್ದಿದ್ರೆ ಗೊತ್ತಾಗ್ತದಲ್ಲ. ಇನ್ನು ಸ್ನಾನ ಮಾಡ್ಲಿಕ್ಕೆಲ್ಲ ಉಂಟು.
ಇವತ್ತು ಲೇಟ್ ಆಯ್ತು ನಂದು ಊಟ. 7, 7:30ಗೆ ನಂದು ಊಟ ಎಲ್ಲ ಆಗ್ತದೆ. ಹಾಗೆ ಸೋಡಾ ತರ್ಲಿಕ್ಕೆ ಕೇಳಿದ್ದೇನೆ, ಸೋಡಾ ಶರ್ಬತ್ ಒಂದು ಮಾಡುವ ಅಂತ. ಮಧ್ಯಾಹ್ನ ಎಲ್ಲ ತಿಂತಾರಲ್ಲ, ಸೋಡಾ ಶರ್ಬತ್ ಒಂದು ಸ್ವಲ್ಪ ಕುಡಿದ್ರೆ ಒಂಥರ ಫೀಲ್ ಕೂಲ್ ಆಗುತ್ತೆ.
ಇದು ಹರಿದಿದೆ ಸೈಡ್ ಅಲ್ಲಿ ಸ್ವಲ್ಪ.
ಅದು ಆಟ ಆಡ್ಲಿಕ್ಕೆ ಎಂತ ಆಗಲ್ಲ.